Hi hello friends, welcome back to my channel. Friends ನೋಡ್ರಿ, ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಹಂಗೆ ಸ್ವಲ್ಪ ಹೂವೆಲ್ಲ ಭಾಳಾಗಿದ್ದು ಅದನ್ನು ಒಂದು ಕ್ಲಿಪ್ ತೊಗೊಂಡೆ ಇಲ್ಲಿ ಹಾಕಿ ನೋಡ್ರಿ. ಹಂಗೆ ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ, ಉತ್ತರ ಕರ್ನಾಟಕ ಸೈಡ ತಗಡ್ ಮ್ಯಾಗ ಯಾವ ರೀತಿ ಚಪಾತಿ ಮಾಡ್ತಾರೋ ಅದೇ ರೀತಿ ಬುತ್ತಿ ಯಾವ ರೀತಿ ಕಟ್ತಾರೋ ಊರಿಗೆಲ್ಲ ಹೋಗುವಾಗ ಅದನ್ನು ಈ ವಿಡಿಯೋ ಒಳಗೆ ತೋರ್ಸತ್ತೀನಿ. ಇಲ್ಲಿ ನೋಡ್ರಿ, ಚಪಾತಿ ಮಾಡಾಕ್ತಾರೋ ತಗಡ್ ಮ್ಯಾಗ. ಈ ರೀತಿ ಒಂದು ಪ್ಲೇನ್ ತಗಡು ಇರ್ತೈತಿ, ಅದನ್ನು ಈ ರೀತಿ ಉಳಿ ಮಾಡಿ ಇಟ್ಕೊಳತ್ತಾರ ನೋಡ್ರಿ. ಇವ ಪದರ್ ಚಪಾತಿ ಮಾಡಾಕ್ತಾರೆ ಇವ್ರು. ಈ ರೀತಿ ಒಂದ್ರ ಮ್ಯಾಗ ಒಂದು ಉಳಿ ಮಾಡಿ ಇಟ್ಕೊಂಡು ಎಣ್ಣೆ ಹಚ್ಚಿ ಜಸ್ಟ್ ಲಟ್ಸೋದಷ್ಟೆ ನೋಡ್ರಿ. ವಾವ್, ಎಷ್ಟು ಚಂದ ಆಗಾಗ್ತಾವೆ ನೋಡ್ರಿ ಚಪಾತಿ. ಈ ರೀತಿ ತಗಡನ್ನ ತಿರ್ಗಿಸು ತಿರ್ಗಿಸ್ಕೋತ ಈ ರೀತಿ ಲಟ್ಸೋದು ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಬೋದು ನಾವು ಇವ. ಜಸ್ಟ್ ತಗಡನ್ನು ಕೈಯಿಂದ ತಿರುಗಿಸಿ ಲಟ್ಸ್ಬೇಕ್ರಿ ಅಷ್ಟೆ. ಚಪಾತಿ ದೊಡ್ಡೂ ಆಗ್ತಾವು ಮತ್ತು ಪದರ್ನೂ ಆಗ್ತಾವು, ಭಾಳ ಮಸ್ತ್ ಆಗ್ತಾವು. ತಿನ್ನೋಕು ಸಾಫ್ಟ್ ಹಂಗೆ ಟೇಸ್ಟಿಯಾಗಿಯೂ ಇರ್ತಾವು. ಇಲ್ಲಿ ನೋಡ್ರಿ, ಬಿಸಿ ಬಿಸಿ ಚಪಾತಿ ಅದೇ ರೀತಿ ಪಲ್ಯ ತಿನ್ನಾಕತ್ತಿದ್ದೆವು. ಹಂಗೆ ಚಪಾತಿನೂ ತೆವೆ ಒಳಗೆ ಹಾಕಿದ್ರಿ ಈಗ. ಮತ್ತು ಅದೇ ರೀತಿ ಉಳಿ ಮಾಡ್ಕೊಂಡು ಸೇಮ್ ಟು ಸೇಮ್ ಚಪಾತಿಲ ಲಟ್ಸ್ಕೋಬೇಕ್ರಿ. ಚಪಾತಿ ಹಿಟ್ಟಂತೂ ನೀವು ನಾರ್ಮಲಾಗಿ ಯಾವ ರೀತಿ ನಾದ್ತಿರ್ಲಿ ಅದೇ ರೀತಿ ನಾದ್ಕೋಬೇಕ್ರಿ, ಅದಷ್ಟೇ, ಇದ್ರೊಳಗೆ ಏನು ಡಿಫ್ರೆನ್ಸ್ ಇಲ್ಲ ನೋಡ್ರಿ. ಬುತ್ತಿ ಕಟ್ಟಾಕ ಇಲ್ಲಿ ಚಪಾತಿ ಇಟ್ಕೊಂಡದೆವು. ಹಂಗೆ ಇಲ್ಲಿ ಮೊಸರನ್ನ ಕಲ್ಸಕ್ಕೆ ಮೊಸರು, ಹಂಗೆ ಬೆಳ್ಳುಳ್ಳಿ, ಕೋ ಇದು ಕೊತ್ತಂಬರಿ ಹಾಕ್ಕೋಬೇಕು. ಇಲ್ಲಿ ಕುಟ್ಟಿದ ಖಾರ ಅಂದ್ರೆ ಕೆಂಪು ಖಾರ ಅಂತ ಕರಿತಾರೆ ನಮ್ಮ ಸೈಡ. ಅದು ನಾನು ಎರಡು ವಿಡಿಯೋ ಹಾಕೀನಿ ಆಲ್ರೆಡಿ ನಮ್ಮ ಚಾನಲ್ ಒಳಗೆ ಕೆಂಪು ಖಾರದ್ದು. ನೆಕ್ಸ್ಟ್ ಇಲ್ಲಿ ಪಲ್ಯನ ಒಂದು ಪ್ಲಾಸ್ಟಿಕ್ ಒಳಗೆ ಹಾಕಿಟ್ಕೊಂಡೀನಿ. ಅದೇ ರೀತಿ ಕೆಂಪು ಖಾರನೂ ಚಪಾತಿ ಮ್ಯಾಗ ಈ ರೀತಿ ಇಟ್ಕೊಳತ್ತೀನಿ. ಇದಕ್ಕೆ ನೆಕ್ಸ್ಟ್ ಏನಂದ್ರೆ ಕೆಂಪು ಖಾರ ಆದ್ಮ್ಯಾಗ ನೆಕ್ಸ್ಟ್ ಇದಕ್ಕೆ ಮೊಸರನ್ನ ಕಲಸಿ ಇಟ್ಕೋಬೇಕ್ರಿ. ಅದಷ್ಟು ಚಪಾತಿ, ಪಲ್ಯ, ಕೆಂಪು ಖಾರ, ಹಂಗೆ ಉಪ್ಪಿನಕಾಯಿನೂ ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಕೊಂಡಿವು. ನಮ್ಮ ಸೈಡ ಈ ರೀತಿ ಒಂದು ಅರ್ವಿ ಮ್ಯಾಗ ಪೇಪರ್ ಹಾಸಿ ಚಪಾತಿ ಈ ರೀತಿ ಇಟ್ಕೊಂಡು ಬುತ್ತಿ ಕಟ್ಕೋತೀವಿ ರೀ. ನೋಡಿರಿ ಚಪಾತಿ ಎಷ್ಟು ಮಸ್ತ್ ಸಾಫ್ಟಾಗಿ ಉಬ್ಬಿ ಬಂದಾವ ಅಂಥೇಳಿ. ನೆಕ್ಸ್ಟ್ ಇಲ್ಲಿ ಕರ್ಡ್ ರೈಸ್ ಮಾಡತ್ತೀವಿ ನೋಡ್ರಿ. ಅಂದ್ರೆ ಅನ್ನ ಮೊಸರು ಕಲಸ್ಕೊಳಕತ್ತೀವಿ. ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀವಿ, ಸ್ವಲ್ಪ ಬಿಸಿ ಐತಿ ರೈಸ.
ಬಡ್ಡೆ ಹಾಕೋ ಇದನ್ನೊಂದು ಬಡ್ಡೆ
ಹಂಗೆ ಕೊತ್ತಂಬರಿ. ಇದಕ್ಕೆ ಈಗ ಜಾಸ್ತಿ ಮೊಸರು ಹಾಕೋಬೇಕ್ರಿ.
ಹಚ್ಚತ್ತೆ. ಲಾಸ್ಟ್ ಬಡ್ಡೆ ಹಾಕೋಬೇಡ, ನಡು ಹಾಕೋಲ್ಲ.
ಜಾಸ್ತಿ ಮೊಸರು ಹಾಕೊಂಡ್ರೆ ಟೇಸ್ಟ್ ಬರ್ತೈತಿ.
ಲಾಸ್ಟ್ ಬಡ್ಡೆ ಆಗಂದ್ರೆ ಮತ್ತೆ ಬಡ್ದಂಗೆ ಆಕತಿ ಇದು ಮತ್ತೇನು ಅದಕ್ಕೆ.
ಇದಕ್ಕೆ ದಾಳಿಂಬೆ ಅದು ಏನು ಯೂಸ್ ಮಾಡಿಲ್ಲ. ಹಂಗೆ ಆಮೇಲೆ ಇದಕ್ಕೆ ಪೆಪ್ಪರ್ನು ಕೂಡ ಏನು ಹಾಕ್ಕೊಂಡಿಲ್ಲ. ಈ ರೀತಿ ಇದನ್ನು ಕೈಯಿಂದ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಇಲ್ಲಿ ನೋಡ್ರಿ ಮೊಸರು ಐತಿ, ಮೊಸರನ್ನ ಮಿಕ್ಸ್ ಮಾಡ್ಕೋತೀವಿ. ಇಷ್ಟನ್ನು ಮೊಸರನ್ನ ಮಿಕ್ಸ್ ಮಾಡ್ಕೊಂಡು ಕೈಯಿಂದ ಕಲಿಸ್ಕೊಂಡ್ರೆ ಆಯಿತು, ಇದು ಮೊಸರನ್ನ ರೆಡಿ ಆದಂಗೆ ಆಲ್ಮೋಸ್ಟ್. ಇಷ್ಟೆಲ್ಲ ಮಾಡಿ ನಾವು ಉತ್ತರ ಕರ್ನಾಟಕ ಸೈಡ ಬುತ್ತಿ ಕಟ್ಕೊಂಡು ಹೋಕಾರು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸೈತೆ ಹೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ.
ನೀವು ಜರ ತಿಂತೇನು ಕೊಡ್ಲೇನು?
ಹಂಗೆ ನಮ್ಮ ಚಾನಲ್ನ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಆಗದ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.
ಏ ಚೇಂಬರ್ ಚಾಲು ಕೊತ್ತೀನಲ್ಲ.
Thank you for watching.
Hmm.
ಹ್ಞೂ, ಆಕತಿ.